ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಲಕ್ಷ್ಮಿಯಾಗಿ ಮನೆ ಮನೆಗಳಲ್ಲೂ ತಲುಪಿದ ನಟಿ Bhumika ramesh ಹಲವು ದಿನಗಳ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಲುಕ್ನೊಂದಿಗೆ ಕಾಣಿಸಿಕೊಂಡಿದ್ದು, ನಟಿಯ ಅಂದ ಸ್ಟೈಲ್ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಸ್ನೇಹಿತರೆ, ನನ್ನ ಬಂಧುಗಳೇ, 888 creations YouTube ಚಾನಲ್ಗೆ ಸ್ವಾಗತ. Bhumika ramesh ಅನ್ನೋದಕ್ಕಿಂತ ಈ ನಟಿ ಕನ್ನಡಿಗರಿಗೆ ಪರಿಚಯವಾಗಿದ್ದು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಲಕ್ಷ್ಮಿಯಾಗಿ. ಕಲರ್ಸ್ ಕನ್ನಡದ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ಬಾರಮ್ಮದಲ್ಲಿ ಅಕ್ಕಮ್ಮನ ಪ್ರೀತಿಯ ಲಡ್ಡು ಆಗಿ, ವೈಷ್ಣವ್ನ ಮಹಾಲಕ್ಷ್ಮಿಯಾಗಿ ಮಿಂಚಿದ್ದ ಚಲುವೆ ಭೂಮಿಕಾ ಸದ್ಯ ತೆಲುಗಿನಲ್ಲಿ ಬ್ಯುಸಿ. ಲಕ್ಷ್ಮಿ ಸದ್ಯ ಜಿ ತೆಲುಗು ವಾಹಿನಿಯ ಮೇಘಂ ಸಂದೇಶಂ ಧಾರಾವಾಹಿಯಲ್ಲಿ ಅಭಿನವ್ ವಿಶ್ವನಾಥ್ ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ಇದು ಜನಪ್ರಿಯ ಧಾರಾವಾಹಿಯಾಗಿದ್ದು, ತೆಲುಗು ಪ್ರೇಕ್ಷಕರು ಸಹ ಭೂಮಿಕಾ ಅವರನ್ನು ಮೆಚ್ಚಿಕೊಂಡಿದ್ದಾರೆ. Bhumika ramesh ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದು, ನೇರಳೆ ಬಣ್ಣದ ಲಂಗ ದಾವಣಿ ಧರಿಸಿ ಓಪನ್ ಹೇರ್ ಬಿಟ್ಕೊಂಡು ಭೂಮಿಕಾ ತುಂಬಾನೇ ಮುದ್ದಾಗಿ ಮುದ್ದಾಗಿ ಕಾಣಿಸಿಕೊಂಡಿದ್ದಾರೆ. ಈ ಲುಕ್ನಲ್ಲಿ ಭೂಮಿಕಾ ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತಾಳೆ ಅಂದ್ರೆ ಆಕೆಯ ಅಂದ ಸ್ಟೈಲ್ಗೆ ಮನಸೋತ ಜನ ಬುಟ್ಟ ಬೊಮ್ಮ ಎನ್ನುತ್ತಿದ್ದಾರೆ. ನಮ್ಮ ಹೃದಯವನ್ನು ಮತ್ತೆ ಮತ್ತೆ ನಿನ್ನ ಅಂದದಿಂದ ಕದಿಯುತ್ತೆ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ಭೂಮಿಕಾ ಮತ್ತು ಅಭಿನವ್ ವಿಶ್ವನಾಥ್ ಜೊತೆಯಾಗಿ ಆಟರಾಜ ಎನ್ನುವ ವೆಬ್ ಸೀರೀಸ್ನಲ್ಲಿ ಕೂಡ ನಟಿಸಿದ್ದು, ಇದು ಬೋಟ್ಲೆಟ್ ಆಪ್ ನಲ್ಲಿ ಪ್ರಸಾರವಾಗುತ್ತಿದೆ. ಜನ ಈ ಕಥೆಯನ್ನು ಸಹ ಮೆಚ್ಚಿಕೊಂಡಿದ್ದಾರೆ. ಇನ್ನು ಭೂಮಿಕಾ ಡ್ಯಾನ್ಸರ್ ಆಗಿದ್ದು ಭರತನಾಟ್ಯ ಕಲಾವಿದೆ. ಈಕೆ ಬಾಲ್ಯದಿಂದಲೂ ಹಲವಾರು ರಿಯಾಲಿಟಿ ಶೋಗಳಲ್ಲಿ ನಟಿಸಿದ್ದಾರೆ. ಜೀ ತೆಲುಗಿನ ಸೀಸನ್ 6 ಜೂನಿಯರ್ ಮತ್ತು ಸೈ ಅಂಟೆ ಸೈನಲ್ನಲ್ಲಿ ವಿನ್ನರ್ ಆಗಿದ್ದರು. ಅಲ್ಲದೆ ಕಲರ್ಸ್ ಕನ್ನಡ ಡ್ಯಾನ್ಸಿಂಗ್ ಸ್ಟಾರ್ ಜೂನಿಯರ್ನಲ್ಲೂ ನಟಿಸಿದ್ದರು. ಕನ್ನಡ ಕಿರುತೆರೆಯ ಪ್ರಿಯ ನಟಿ ಭೂಮಿಕಾ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವ ಹೊಸ ಫೋಟೋಗಳು ಇದೀಗ ನೆಟ್ಟಿಗರಲ್ಲಿ ವೈರಲ್ ಆಗಿವೆ. ಸಾಂಪ್ರದಾಯಿಕ ಲುಕ್ನಲ್ಲಿ ಲಂಗ ದಾವಣಿ ಧರಿಸಿ ಭೂಮಿಕಾ ತನ್ನ ನವಿಲಿನ ನಗುವಿನಿಂದ ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ. ಫೋಟೋದಲ್ಲಿ ಭೂಮಿಕಾ ತುಂಬಾ ನೈಸರ್ಗಿಕವಾಗಿ ಕಾಣಿಸಿಕೊಂಡಿದ್ದು, ಮುದ್ದಾದ ಭಾವಭಂಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರಳಾಗಿದ್ದಾಳೆ. ಅಭಿಮಾನಿಗಳು ಕಾಮೆಂಟ್ನಲ್ಲಿ ಅದ್ಭುತ, ಕ್ಯೂಟ್ ಸ್ಟೈಲ್, ನ್ಯಾಚುರಲ್ ಬ್ಯೂಟಿ ಎಂದು ಹೊಗಳಿದ್ದಾರೆ. ಕಿರುತೆರೆ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿಯೂ ಭೂಮಿಕಾ ತನ್ನದೇ ಆದ ಪ್ರಭಾವ ಮೂಡಿಸಿದ್ದಾರೆ. ಪ್ರತಿ ಪೋಸ್ಟ್ಗೆ ಸಾವಿರಾರು ಲೈಕ್ಸ್ ಹಾಗೂ ಕಾಮೆಂಟ್ಗಳು ಹರಿದು ಬರುತ್ತಿರುವುದು ಇದಕ್ಕೆ ಸಾಕ್ಷಿ. ಇತ್ತೀಚಿನ ಫೋಟೋ ಶೂಟ್ ಮೂಲಕ ಭೂಮಿಕಾ ಮತ್ತೊಮ್ಮೆ ತನ್ನ ಅಭಿಮಾನಿಗಳಿಗೆ ಸಿಹಿ ಗಿಫ್ಟ್ ನೀಡಿದ್ದಾರೆ ಎಂದು ಹೇಳಬಹುದು.
ಸ್ನೇಹಿತರೆ, ನನ್ನ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.